ಭಾರತದ ಸಂವಿಧಾನ ಶಿಲ್ಪಿಗೆ.
ನಮಸ್ಕಾರ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ, ಜಾತ್ಯತೀತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಮತ್ತು ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಶ್ರದ್ಧಾಪೂರ್ವಕವಾಗಿ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೆಯ ಇಸವಿ.
ನವೆಂಬರ್ ತಿಂಗಳ ಇಪ್ಪತ್ತಾರನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಜೈ ಸಂವಿಧಾನ.
ದಿವಸ ಇವತ್ತು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ನವೆಂಬರ್ ಇಪ್ಪತ್ತಾರರಂದು ಈ ಒಂದು ಪವಿತ್ರವಾದ ಸಂವಿಧಾನವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ರಚನೆಯಾದಂತಹ ಸಂವಿಧಾನವನ್ನ ಭಾರತ ಸರ್ಕಾರಕ್ಕೆ ಇವತ್ತು ಅರ್ಪಣೆಯನ್ನು ಮಾಡುವುದರ ಮುಖಾಂತರ ಅಧಿಕೃತವಾಗಿ ಅಂತಿಮವಾಗಿ ಈ ಸಂವಿಧಾನವನ್ನ ಇವತ್ತು ನಾವೆಲ್ಲ ನೀವೆಲ್ಲ ಒಪ್ಕೊಂಡಿರುವಂತಹ ಒಂದು ಪವಿತ್ರವಾದ ದಿನ ಅಂತ ಮಾತನ್ನು ನಾನು ಮೊಟ್ಟ ಮೊದಲಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಈಗಾಗಲೇ ಸಂವಿಧಾನದ ಎಳೆ ಎಳೆಯನ್ನು ಕುರಿತು ನಮ್ಮ ವಿಶೇಷ ಭಾಷಣಕಾರರು, ಉಪನ್ಯಾಸಕರಾದಂತಹ ಸನ್ಮಾನ್ಯ ಪರಶುರಾಮ್ ಮಹಾರಾಜರವರು ತಮ್ಮ ಮುಂದೆ ಈಗಾಗಲೇ ಪ್ರಸ್ತುತಪಡಿಸಿದ್ದಾರೆ. ನಾನು ಹೆಚ್ಚಿಗೆ ಹೇಳುವಂಥದ್ದೇನಿಲ್ಲ. ನಾವು ಎಲ್ಲರೂ ಭಾರತೀಯರು. ಒಂದೇ ನಾವು ಮೊದಲು ಏನನ್ನ ಕಲಿಬೇಕು ಅಂದ್ರೆ ನಾವೆಲ್ಲರೂ ಭಾರತೀಯರು. ಎಲ್ಲ ಧರ್ಮ, ಜಾತಿ ಎಲ್ಲ ಒಂದು ಆದರ್ಶ ಇದ್ರೂ ಕೂಡ ನಾವು ಭಾರತ ದೇಶದ ಹೆಮ್ಮೆಯ ಪ್ರಜೆಗಳು ಅನ್ನೋದನ್ನು ನಾವು ಮೊದಲು ಹೇಳೋದನ್ನ ಕಲಿಬೇಕು. ಯಾಕಂದ್ರೆ ನಮ್ಮ ಸಂವಿಧಾನ ಏನ್ ಹೇಳುತ್ತೆ? ಪ್ರಜಾಪ್ರಭುತ್ವ ರಾಷ್ಟ್ರ, ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ, ಪ್ರಜೆಗಳಿಂದ ಎನ್ನುವ ಒಂದು ಸಂವಿಧಾನ. ಅಂದ್ರೆ ಪ್ರಜೆಗಳಿಂದಲೇ ಎಲ್ಲವೂ ರಚನೆ ಆಗುವಂಥದ್ದು. ಪ್ರಜೆಗಳೇ ಇಲ್ಲಿ ಬಾಸ್, ಪ್ರಜೆಗಳೇ ಏನ್ ಹೇಳ್ರಿ? ಏನಪ್ಪ ಜೀವ. ಹಾ, ಪ್ರಜೆಗಳೇ boss, the boss, the boss ಅಲ್ಲ, ಏನು ಕುತ್ಕೊಳ್ಳೋದು. ಹಾ, ನಮಗೆಲ್ಲರಿಗೂ ಒಂದು ಹಕ್ಕನ್ನ, ನ್ಯಾಯವನ್ನ ಕೊಟ್ಟಿದೆ. ಇವತ್ತು ನಾವು ಸ್ವಾತಂತ್ರ್ಯ ಜೀವಿಗಳಾಗಿ ಪ್ರತಿಯೊಬ್ಬ ಪ್ರಜೆಗೂ ಕೂಡ, ಎಲ್ಲರಿಗೂ ಕೂಡ ಹಕ್ಕಿದೆ. ಮತದಾನದ ಹಕ್ಕಿದೆ, ಸ್ವಾತಂತ್ರ್ಯದಿಂದ ನೀನು ಮಾತಾಡೋಕೆ ಹಕ್ಕಿದೆ. ನಿನಗೆ ಎಲ್ಲ ಒಂದು ಹಕ್ಕನ್ನು ನೀಡುವಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಒಂದು ಸಂವಿಧಾನದಿಂದ ಅನ್ನೋ ಮಾತ್ರ ನಾವು ಮೊಟ್ಟ ಮೊದಲಿಂದ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ನಮ್ಮ ದೇಶದ ಪರಿಸ್ಥಿತಿಯನ್ನ ಇದುವರೆಗೂ ತಾವು ಕೇಳುವಂತಹ ಸಂದರ್ಭದಲ್ಲಿ ಹೇಳಿದರು ಯಾವ ರೀತಿ ಪದ್ಧತಿಗಳಿತ್ತು, ಯಾವ ರೀತಿ ಕೆಟ್ಟ ಪದ್ಧತಿಗಳು ಈ ದೇಶದಲ್ಲಿ ಬಹಳಷ್ಟು ಕೆಟ್ಟ ಪದ್ಧತಿಗಳಿತ್ತು, ಇನ್ನೂ ಕೂಡ ಇದಾವ, ಇನ್ನೂ ಕೂಡ ಕೆಲವಷ್ಟು ನಡೀತಾ ಇದೆ, ಅದು ನಡೀತಾನೆ ಇರ್ತದೆ, ಅದಕ್ಕೆ ಅಂತ್ಯನೇ ಇಲ್ಲ. ಆ ಅಂತ್ಯವನ್ನು ತರಬೇಕಾದಂತವ್ರು ಯಾರಂದ್ರೆ ಅದು ಭಾರತ ದೇಶದ ನಾವೆಲ್ಲ ಪ್ರಜೆಗಳು ಅನ್ನೋದನ್ನ ಮೊಟ್ಟ ಮೊದಲೇ ನಾವು ಎಚ್ಚರಿಕೆ ಕೊಡ್ಕೋಬೇಕು. ನಾವು ಸಿದ್ಧತೆ ಆಗದೇ ಇದ್ರೆ ಈ ಅಂತ್ಯಗಳು, ಈ ಏನು ಮೂಢನಂಬಿಕೆ, ಮೌಢ್ಯಾಚಾರ, ಈ ಅನೇಕ ವಿಷಯಗಳನ್ನು ನಾವು ಗಂಭೀರವಾಗಿ ತೆಗೆದುಕೊಂಡು ನಡೀದೇ ಇದ್ರೆ ನಾವು ಇದರ ಅಂತ್ಯ ಮಾಡಕ್ಕಾಗೋದಿಲ್ಲ. ಆ ಒಂದು ನಿಟ್ಟಿನಲ್ಲೇ ಧರ್ಮದ ಆಧಾರದ ಮೇಲೆ, ಧರ್ಮದ ಜಾತಿ ಜಾತಿ ಮಧ್ಯೆ ಇವತ್ತು ಸಂಘರ್ಷವನ್ನು ಉಂಟು ಮಾಡಿ ಈ ಸಂವಿಧಾನವನ್ನೇ ಇವತ್ತು ತಿರಸ್ಕಾರ ಮಾಡುವ ಮಟ್ಟಕ್ಕೆ ಒಂದು ಬ್ರಿಟಿಷರು ಹೊರಟ. ಅಂದ್ರೆ ಬ್ರಿಟಿಷ್ ಏನ್ ಬಿಟ್ಟು ಹೋಗಿದ್ರು ನಮ್ಮ ದೇಶದಾಗ, ಅವ್ರು ಇನ್ನೂ ಅದಾರ, ಎಪ್ಪತ್ತೈದು ವರ್ಷ ಆದ್ರೂ ಅವ್ರು ಅದಾರ ಈ ದೇಶದಾಗ. ಅವ್ರು ಬ್ರಿಟಿಷರೇ, ಅವರು ಅವ್ರು ನಮ್ಮ ದೇಶದವರು ಒಪ್ಕೊಳ್ಳೋಕ್ಕಾಗೋದಿಲ್ಲ. ಯಾರು ಸಂವಿಧಾನವನ್ನು ವಿರೋಧ ಮಾಡ್ತಾರ, ಯಾರು ಸಂವಿಧಾನಕ್ಕೆ ಗೌರವವನ್ನು ಕೊಡೋದಿಲ್ಲ, ಅವ್ರನ್ನ ನಾವೇನಂತ ಕರೀಬೇಕು? ಬ್ರಿಟಿಷರೇ ಅವರು. ಬ್ರಿಟಿಷರು. ಆದ್ರೆ ಬ್ರಿಟಿಷರು ಸಂವಿಧಾನ ಮಾಡು ಅಂತ ಹೇಳಿದ್ರು, ಸಂವಿಧಾನ ರಚಿಸಿ ಅಂತ ಹೇಳ್ಕೊಟ್ರು. ಆದ್ರೆ ರಚಿಸಿದ್ದು ಇಷ್ಟು ವರ್ಷ, ಎಪ್ಪತ್ತೈದು ವರ್ಷ ಆಯ್ತು ನಮ್ಮ ಸ್ವಾತಂತ್ರ್ಯ ಸಿಕ್ಕಿ. ನಾವೆಲ್ಲ ಸ್ವಾತಂತ್ರ್ಯ ಭಾರತದಲ್ಲಿ ಸ್ವಾತಂತ್ರ್ಯ ಪ್ರಜೆಗಳಾಗಿ ಇರ್ಬೇಕಂತಂದ್ರೆ ನಾವು ನಾವು ನಮ್ಮ ಧರ್ಮ, ಜಾತಿ, ಭೇದ ಭಾವ ಎಲ್ಲವನ್ನು ಮೆಟ್ಟಿ ನಿಂತಾಗ ಮಾತ್ರ ನಿಜವಾಗ್ಲೂ ನಾವು ಸಂವಿಧಾನಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಗೌರವ ನೀಡುವಂತಹ ಹಕ್ಕನ್ನು ನಾವು ಗೌರವಿಸಬೇಕಂದ್ರೆ ನಾವು ಈ ದಿನಾಚರಣೆಯನ್ನು ಆಚರಣೆ ಮಾಡಲೇಬೇಕು ಭಾರತೀಯರಾಗಿ. ಆ ಒಂದು ಕಾರಣದಿಂದ ಇವತ್ತು ತಾವೆಲ್ಲ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ನಾನು ವಿಶೇಷವಾದ ಧನ್ಯವಾದ ಹೇಳಕ್ಕೆ ಇಚ್ಛೆ ಪಡ್ತಿದ್ದೇನೆ. ಯಾಕಂದ್ರೆ ಇಷ್ಟೊಂದು ಸಮಾಧಾನದಿಂದ ಕೂತು ನಮ್ಮ ಮಾತನ್ನು ಆಲಿಸಿದ್ರು. ಬಹುತೇಕ ಬಹಳಷ್ಟು ಜನಕ್ಕೆ ಹೊಟ್ಟೆ ಹಸಿದಿರ್ಬೇಕು, ನನಗೆ ಗೊತ್ತಿಲ್ಲ, ಚಿತ್ಮರ್ಸಾಕತ್ತಾರೆ ಎಲ್ಲಿ ಯಾವಾಗ ಹೋಗ್ತೀವಿ ಅಂತ ಹೇಳಿ. ಏನೇನು ಇನ್ನೊಂದು ಹತ್ತು ನಿಮಿಷ ಮುಗೀತು ಕಾರ್ಯಕ್ರಮ, ನಾನು ಜಾಸ್ತಿ ಮಾತಾಡೋದಿಲ್ಲ, ನಿಮ್ಮ ಪರಿಸ್ಥಿತಿ ಅರ್ಥ ಆಗೈತಿ. ಆದ್ರೆ ಸಂವಿಧಾನವನ್ನ ವಿರೋಧ ಮಾಡೋದವ್ರಿಗೆ ಏನ್ ಮಾಡ್ಬೇಕು ಹೇಳ್ರಿ? ನೀವು ವಿರೋಧಿಸಬೇಕು. ವಿರೋಧಿಸ್ತೀರಾ? ಯಾರೇ ಇರಲಿ, ಅವರು ಶಾಸಕರೇ ಇರಲಿ, ಪ್ರಧಾನಮಂತ್ರಿನೇ ಇರಲಿ, ಯಾರು ನಮ್ಮ ಸಂವಿಧಾನಕ್ಕೆ ಗೌರವ ಕೊಡೋದಿಲ್ಲ ಅವರಿಗೆ ನಾವು ಧಿಕ್ಕಾರವನ್ನ, ಖಂಡನೆಯನ್ನ ಮಾಡಲೇಬೇಕು ಭಾರತೀಯ ಪ್ರಜೆಗಳಾಗಿ. ಇದು ನಮ್ಮ ಸಂವಿಧಾನದಲ್ಲಿ ಕೊಟ್ಟಿರುವಂತಹ ಒಂದು ಹಕ್ಕು. ಈ ಹಕ್ಕನ್ನ ನಾವು ಪ್ರತಿಪಾದಿಸಬೇಕಾದ್ರೆ ನಮ್ಮ ಹಕ್ಕನ್ನು ನಾವು ಚಲಾಯಿಸುವಂತವರಾಗಬೇಕು.
ಯಾಕಂದ್ರೆ ಏನ್ ಹೇಳಿದ್ರೆ, ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ, ಪ್ರಜೆಗಳಿಂದ ಇರುವಂತ ಒಂದು ಸಂವಿಧಾನ ನಮಗೆ ಹಕ್ಕು ಕೊಟ್ಟಿದ್ದಾರೆ. ಆ ಹಕ್ಕನ್ನು ನೀವು ಬಳಕೆ ಮಾಡ್ಕೋಬೇಕು. ಯಾರೇ ಇರಲಿ, ನಿಮಗೆ ಯಾವುದೇ ಅತ್ಯಾಚಾರ ಆಗಿರ್ಬೋದು, ಯಾರೇ ಒಂದು ಏನೋ ಒಂದು ತೊಂದರೆಯನ್ನ ಮಾಡಿದ್ರೆ ಅದನ್ನ ವಿರೋಧಿಸುವಂತ ಹಕ್ಕು ಈ ಪವಿತ್ರವಾದ ಸಂವಿಧಾನ ನೀಡಿದೆ. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಕೊನೆಯ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾರೆ. ಸುಮ್ಮನೆ ಕೂತರೆ ಸುನೆಗೆ ತಪ್ಪದು, ಸುಮ್ಮನೆ ಕೂತರೆ ಸುನೆಗೆ ತಪ್ಪದು, ಸಿಡಿದೆದ್ದು ಎದ್ದು ನಿಂತರೆ ಜಯ ನಿಮ್ಮದು, ಜಯ ನಿಮ್ಮದು. ಸಿಡಿದೆದ್ದು ಎದ್ದು ನಿಂದಿರ್ಬೇಕು ನೀವು. ಯಾಕಂದ್ರೆ ಅಂತ ಪವಿತ್ರವಾದ ಸಂವಿಧಾನದಲ್ಲಿ ನಿಮ್ಗೆ ಹಕ್ಕಿದೆ, ಎಲ್ಲರಿಗೂ ಎದ್ದು ನಿಂದಿರುವಂತ ಹಕ್ಕಿದೆ. ಅದೇನು ಶಾಸಕರಿರ್ಬೋದು, ಪ್ರಧಾನಿ ಮಂತ್ರಿ ಇರ್ಬೋದು, ಅವರಿಗೂ ಒಂದೇ ಹಕ್ಕು, ನನಗೂ ಅಷ್ಟೇ ಹಕ್ಕು. ಶಾಸಕರಿಗೆ ಯಾರ್ಯಾರು ಓಟ್ ಹಾಕೊಡೋಣ ಇಲ್ಲ, ಒಂದ ಓಟು, ನಿಮಗೂ ಒಂದ ಓಟು, ನನಗೂ ಒಂದ ಓಟು, ಆ ಎಲ್ಲರಿಗೂ ಒಂದೇ ಹಕ್ಕು, ಸಮಾನತೆಯನ್ನು ಕೊಡುವಂತ ಆ ಸಂವಿಧಾನಕ್ಕೆ ಗೌರವಿಸೋಣ. ನಾವೆಲ್ಲರೂ ವಿಧೇಯತರ ಇರೋಣ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ತಮಗೆಲ್ಲರಿಗೂ ಧನ್ಯವಾದ ಅರ್ಪಿಸಿ, ನಮ್ಮ ವಿಶೇಷವಾಗಿ ತಾಲೂಕು ಆಡಳಿತ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಇವತ್ತು ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿ ಅವರು ಸೌಕರ್ಯವನ್ನು ಏರ್ಪಡಿಸಿದ್ದಕ್ಕೆ ಅವರಿಗೂ ಕೂಡ ಧನ್ಯವಾದ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.